ಪದ್ಯದ ಹೆಸರು ಬಹುಮಾನ. ಬರೆದವರು ರಾಷ್ಟ್ರಕವಿ ಕುವೆಂಪು. ಕುಹೂ ಕುಹೂ ಕೋಕಿಲವಾಣಿ ಜಗಜುಮ್ಮೆಂದುದು ಅದ ಕೇಳಿ, ನೀರವ ಪರ್ವತ ಕಾನನ ಶ್ರೇಣಿ ಮರುದನಿಗೈದಿತು ಮುದ ತಾಳಿ. ಗಾನವ ಕೇಳಿ ಮಹಾಂಬರ ಸುಮ್ಮನೆ ಮಾತಾಡದೆ ಬಣ್ಣಿಸುತ್ತಿತ್ತು, ಕಂದರದಲ್ಲಿದ್ದೊಂದು ಸರೋವರ ತೆರೆಗಳ ಕೈಪರೆಯಿಕ್ಕಿತ್ತು. ಮಾಧುರ್ಯ ದೀಪಿಕ ತನ್ನನೆ ಮರೆಯುತೆ ಕುಹೂ ಕುಹೂ ಕೂಗಿತ್ತು. ಆಲಿಸಿದೋರ್ವನು ಗಾನಕ್ಕೆ ನೊಂದು ಸೂಚನೆ ಕೊಟ್ಟನು ಇಂತೆಂದು, ಮಲೆಗಳಲುಲಿಯುವ ಓ ಕೋಗಿಲೆಯೇ ಬಲು ಚೆಲುವಿದೆ ನಿನ್ನೀ ಗಾನ. ಇಂಗ್ಲೀಷಿಗೆ ತರ್ಜುಮೆ ಮಾಡಿದರೆ ದೊರೆವುದು ನೋಬೆಲ್ ಬಹುಮಾನ. ಅರಣ್ಯರೋದನ ಸುಮ್ಮನೆ ಹಾಡುವೆ ಕೇಳುವರಾರಿಲ್ಲಿ, ಕೂಗಿತು ಕೋಗಿಲೆ ಕುಹೂ ಎಂದು ತಲ್ಲಣಿಸಿತು ಜಗಜುಮ್ಮೆಂದು, ತಲ್ಲಣಿಸಿತು ಜಗಜುಮ್ಮೆಂದು. ಕುಹೂ ಕುಹೂ ಕೋಕಿಲವಾಣಿ ಜಗಜುಮ್ಮೆಂದುದು ಅದ ಕೇಳಿ.